ಹಲೋ ಗೈಸ್, ಆಲ್ಮೋಸ್ಟ್ ಎರಡು ತಿಂಗಳಾಯಿತು ನಾನು YouTube vlogs ಮಾಡೇ ಇಲ್ಲ, ಟ್ರಾವೆಲ್ ಕೂಡ ಮಾಡೇ ಇಲ್ಲ. ಯಾಕೆಂದರೆ ರೀಸನ್ ಏನಂದರೆ, ನಮ್ಮ ತಂದೆ ಅಪ್ಪ ಅವರು ಸ್ವಲ್ಪ ಸೀರಿಯಸ್ ಇದ್ದರು, ಹಾಸ್ಪಿಟಲ್ ಅಡ್ಮಿಟ್ ಎಲ್ಲ ಆಗಿ ನಾನು ಅವ್ರನ್ನ ನೋಡಿಕೊಂಡೇ ಇದ್ದೆ. ನಾನು ಲಾಸ್ಟ್ ಟ್ರಾವೆಲ್ ಮಾಡಿದ್ದು ಕೊಲ್ಲೂರಿಂದ ಬಂದಾಗ, ಕಾರವಾರಿಂದ ಬಂದೆ. ಕಾರವಾರಿಂದನಾ? ಹಾಂ, ಕಾರವಾರಿಂದ ಬಂದೆ ಅನಿಸುತ್ತೆ. ಅದೇ last June twenty ninth last travel ಮಾಡಿದ್ದು. ಇವತ್ತು ನೋಡ್ರೆ August twenty nine, July August ಎರಡು ತಿಂಗಳು ಕರೆಕ್ಟಾಗಿ ಆಯಿತು ನೋಡಿ. ಚಿತ್ರದುರ್ಗ ಟೈಮ್ ಬಂದ್ಬಿಟ್ಟು ಅರ್ಲಿ ಮಾರ್ನಿಂಗ್ ಸಿಕ್ಸ್ ತರ್ಟಿ. ಇದು ಹುಬ್ಬಳ್ಳಿ Bengaluru ಗಾಡಿ ಇದು, B S six Tata iMac built. Six thirty, five twenty ಫೈವ್ಗೆ ಬಿಡ್ತು ದಾವಣಗೆರೆ, ಸಿಕ್ಸ್ ಟ್ವೆಂಟಿ ಫೈವ್ಗೆ ಬಂತು. ಈಗ ಹೊರಡ್ತಿದೆ ಸಿಕ್ಸ್ ತರ್ಟಿಗೆ ನೋಡಿ. ಚಿ Bengaluru ಗಾಡಿ, ಚಿತ್ರದುರ್ಗ ಡಿಪೋ ಗಾಡಿ ಇದು, ನಾನ್ ಸ್ಟಾಪ್ ಬಸ್ಸು. ದಾವಣಗೆರೆ Bengaluru ಅಂತ ಹಾಕ್ಕೊಂಡಿದ್ದಾರೆ, ಬಟ್ ದುರ್ಗ ಡಿಪೋಯಿಂದ ಬಂದಿರೋದು. ಇಲ್ಲಿಂದ Bengaluru ಹೋಗಿ Bengaluru ಇಂದ ದಾವಣಗೆರೆ ಬಂದು ದಾವಣಗೆರೆಯಿಂದ ಚಿತ್ರದುರ್ಗ ಬರುತ್ತೆ. ಅಷ್ಟೇ ಲಾಸ್ಟು ಟ್ರಿಪ್ ಇದರದ್ದು. Ashwamedha classic six thirty non stop bus. ಇದು ಬಿಟ್ಟರೆ ಸೀದಾ Bengaluru ಏ. ಶಿವಮೊಗ್ಗ ಗಾಡಿ ಇದು, ಚಿತ್ರದುರ್ಗ ಶಿವಮೊಗ್ಗ, ಚಿತ್ರದುರ್ಗ ಹೊಳಲ್ಕೆರೆ, ಚನ್ನಗಿರಿ, ಶಿವಮೊಗ್ಗ. ನೋಡಿ ಎಷ್ಟು ಖಾಲಿ ಖಾಲಿ ಇದೆ ಬಸ್ ಸ್ಟ್ಯಾಂಡು. ಈಗ ಬಸ್ ಸ್ಟ್ಯಾಂಡ್ ಅಪ್ಗ್ರೇಡ್ ಆಗುತ್ತೆ ಅಂದ್ಕೊಂಡೆ, ನೋಡ್ರಿ ಬಸ್ ಸ್ಟ್ಯಾಂಡಲ್ಲಿರೋ ಈ ಬೇರೆದೆಲ್ಲ ಅಪ್ ಅಪ್ಗ್ರೇಡ್ ಆಗ್ತಾಯಿದೆ. ಡಿಜಿಟಲ್ ಬೋರ್ಡ್ಸ್ ಹಾಕ್ತವ್ರೆ, ಟೈಮಿಂಗ್ಸು, ಬಸ್ ಟೈಮಿಂಗ್ಸ್ದು ಪ್ಲ್ಯಾಟ್ಫಾರ್ಮ್ದೆಲ್ಲ ಹಾಕ್ತವ್ರೆ. ಡಿಜಿಟಲ್ ಒಂದು ನಾಲ್ಕು ಸ್ಕ್ರೀನ್ ಹಾಕವ್ರೆ ನೋಡಿ, ಇಲ್ಲೊಂದಿದೆ. ಟೋಟಲ್ ಒಂದು ಎರಡು ಮೂರು ನಾಲ್ಕು ಸ್ಕ್ರೀನ್ ಹಾಕಿದ್ದಾರೆ ಡಿಜಿಟಲ್ಲು. ಬಟ್ ಬಸ್ ಸ್ಟ್ಯಾಂಡ್ ಮಾತ್ರ ಅಷ್ಟೇ ಇದೆ. ಹೊಸ್ದಾಗಿ ಬಸ್ ಸ್ಟ್ಯಾಂಡ್ ಮಾಡ್ತಿದ್ದಾರೆ ಇಲ್ಲೇ ಮುಂದೆ. ಮುಂಚೆನೇ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆ ನಿಮಗೆ ಬಸ್ ಸ್ಟ್ಯಾಂಡ್ ಆಗ್ತಾಯಿರೋದು. ಚಿತ್ರದುರ್ಗ ದಾವಣಗೆರೆ ಬಸ್ ಇದು, non stop Ashwamedha classic non stop buses platform ಅದು. ಇದು ಎಷ್ಟೆಷ್ಟು ಗಂಟೆಗಿದೆ ಬಸ್ಸು ನನಗೂ ಗೊತ್ತಿಲ್ಲ. ಚಿತ್ರದುರ್ಗ, ಗತ್ತರಗಿ, ಗತ್ತರ್ಗಿ, ಮೀರಜ್ಜು, ಈ ಬಸ್ಗಳೆಲ್ಲ ಟೈಮಿಂಗ್ಸೇ ಮರ್ತೋಗಿದ್ದೀನಿ ನಾನು. ಇದು ಯಾವುದಿದು? ನಮ್ಮ Mysuru, Mysuru ಡಿಪೋ ಗಾಡಿ, Mysuru ಡಿ ಗ್ರಾಮಾಂತರ ವಿಭಾಗ ಘಟಕ ಒಂದು. ಏನು ನೈಟ್ ಬಂದಿರೋ ಗಾಡಿನಾ ಇದು? Mysuru ಚಿತ್ರದುರ್ಗ, Mysuru ತುರುವೇಕೆರೆ, ಹಿರಿಯೂರು ಚಿತ್ರದುರ್ಗ ಗಾಡಿ. ಈಗ ಇನ್ನೊಂದು ಬಸ್ ಬಂತಲ್ಲಿ, ಕೆ ಎ ಸಿಕ್ಸ್ಟೀನ್ ಚಿತ್ರದುರ್ಗದೇ.
ಯಾವುದಿದು? ಏಯ್, ಇದು ಇಂಟರ್ಸ್ಟೇಟ್ ಗಾಡಿ ಅದೇನಾ ಇದು? ಕ Karur ಗಾಡಿನಾ? ಎಸ್ ಗೈಸ್, Karur ಗಾಡಿನೇ. Karur, Namakkal, Salem, Bengaluru, Chitradurga interstate bus. ಅದು ತುಂಬ ವರ್ಷ ಆಗಿದೆ ಆ್ಯಕ್ಚುಲಿ. ನಾನು ನೋಡಿ ಈ ಬಸ್ನ ರನ್ನಿಂಗಲ್ಲಿ ಇದೆಯಾ ಮತ್ತೆ? Karur ಟು ಚಿತ್ರದುರ್ಗ. ಇದೇ ಥರ ಹಿರಿಯೂರು Coimbatore ಗಾಡಿ ಎಲ್ಲ ಇತ್ತು ಮುಂಚೆ. ಈಗ ಓಡ್ತಿದೆಯಾ ಇಲ್ಲ ಗೊತ್ತಿಲ್ಲ ಹಿರಿಯೂರಿಂದ Coimbatore. ನೋಡಿ, ಇದು interstate Tamil Nadu. Almost nearly five hundred kilometre ಬರುತ್ತೆ ಬಸ್ಸಿದು. Karur ಚಿತ್ರದುರ್ಗ, ಚಿತ್ರದುರ್ಗ, ಹಿರಿಯೂರು, ತುಮಕೂರು, Bengaluru, ಹೊಸೂರು, ಸೇಲಂ, ಕ ನಾಮಕ್ಕಲ್, Karur. ಈಗ ಬಂದಿದೆ ನೋಡಿ, ಹೊರಡ್ತಿದೆ, ಡಿಪೋಗೆ ಹೋಗ್ತಿದೆ ಬಸ್ಸು. ಶಿವಮೊಗ್ಗ ಬಸ್ಸು ಹೊರಡ್ತಿದೆ. Six thirty. ಓ, ಈಗ ಸಿಕ್ಸ್ ತರ್ಟಿನಾ? ಹಂಗಾರೆ ಸಿಕ್ಸ್ ಟ್ವೆಂಟಿ ಫೈವ್ ಅದು ಬಸ್ ಬಂದಿದ್ದು. ನಾನು ಸಿಕ್ಸ್ ಟ್ವೆಂಟಿಗೆ ಬಂದಿದೆ ಹಂಗಾರೆ. ಮುಂಚೆ ಎಷ್ಟು ನಾನು ಫಿಫ್ಟಿ ಫೈವ್ ಇತ್ತು, ಸಿಕ್ಸ್ಟಿ ನೋಡಿದೆ, ಸಿಕ್ಸ್ಟಿ ಫೈವ್ ಮಾಡಿದ್ರು, ಸೆವೆಂಟಿ, ಈಗ ಸೆವೆಂಟಿ ಫೋರು ಚಿತ್ರದುರ್ಗದಿಂದ, ಸಾರಿ ದಾವಣಗೆರೆಯಿಂದ ಚಿತ್ರದುರ್ಗ. ಪ್ರೈಸ್ ಮಾತ್ರ ಇನ್ಕ್ರೀಸ್ ಆಗ್ತಾನೇ ಇದೆ, ಆಗ್ತಾನೇ ಇದೆ. ರಾಜಹಂಸ ದಾವಣಗೆರೆ Bengaluru ಫೈವ್ ತರ್ಟಿಗೆ ಬಿಟ್ಟಿದ್ದು ದಾವಣಗೆರೆ, ಈಗ ಬಂತು Bengaluru ಗಾಡಿ ಅದು. Davanagere Chitradurga Bengaluru K S R T C Rajahamsa. Price ಕೂಡ ಕಮ್ಮಿ ಮಾಡಿದ್ದಾರೆ. ಮುಂಚೆ ಫೋರ್ ಟೆನ್ ಫೋರ್ ಟ್ವೆಂಟಿ ಇತ್ತು ಪ್ರೈಸು ದಾವಣಗೆರೆಯಿಂದ Bengaluru ಇಗೆ, ಈಗ ತ್ರೀ ಏಯ್ಟಿ ಮಾಡಿದ್ದಾರೆ. ನಾರ್ಮಲ್ ನಾರ್ಮಲ್ ಬಸ್ಗೆ ಮತ್ತು ಅಶ್ವಮೇಧ ಕ್ಲಾಸಿಕ್ಕೆಲ್ಲ ತ್ರೀ ಟ್ವೆಂಟಿ ಏನೋ ಬರುತ್ತೆ. ರಾಜಹಂಸ ತ್ರೀ ಏಯ್ಟಿ ಇದೆ. ಆರಾಮಾಗಿ ಅದರಲ್ಲೇ ಟ್ರಾವೆಲ್ ಮಾಡ್ಬೋದು. Sixty rupees extra push back, non stop Davanagere Bengaluru. Davanagere Bengaluru? Davanagere second depot. ಓ, ಈ ಗಾಡಿ ಅಲ್ಲಿ ಪಕ್ಕದಲ್ಲಿತ್ತಲ್ಲ, ಇದ್ದಿಲ್ವಲ್ಲ ದಾವಣಗೆರೆಯಲ್ಲಿ? ಹಾಂ, ಎಲ್ಲ ನಾನ್ ಸ್ಟಾಪ್ ಗಾಡಿಗಳಿದೆ ನೋಡಿ. ಆಲ್ರೆಡಿ ಚಿತ್ರದುರ್ಗ ಡಿಪೋದು ನಾನ್ ಸ್ಟಾಪ್ ಬಸ್ ಇದೆ, ಕ್ಲಾಸಿಕ್ಕು. ದಾವಣಗೆರೆ ಡಿಪೋ ಬಂದಿದೆ. ಅರ್ಲಿ ಮಾರ್ನಿಂಗ್ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಎಂಟಿ ಇದೆ. ಹಾಂ, ವೆದರ್ ಕೂಡ ಅಷ್ಟೇ ಫುಲ್ ಹೆವಿ ಕ್ಲೌಡ್ ಇದೆ, ಮಳೆ ಬರುವ ಸಾಧ್ಯತೆ ಇದೆ ಫುಲ್ ಎಲ್ಲ ಕಡೆನೂ ಅಷ್ಟೇ. ದಾವಣಗೆರೆಯಿಂದ ಚಿತ್ರದುರ್ಗ ಬರ್ತಾ ಆನ್ the ವೇಲು ನೋಡ್ಕೊಂಬಂದಲ್ಲ ನೋಡಿ ಅಲ್ಲಿ ಮೋಡ, ಏಳು ಸುತ್ತಿನ ಕೋಟೆ. ಇಲ್ಲೂ ಈವನ್ ಇಲ್ಲೂ ನೀವು ಮಲೆನಾಡು ಫೀಲ್ ತೊಗೋಬೋದು. ಜೋಗಿಮಟ್ಟಿ ಅಂತ ಇದೆ, ಓನ್ ವೆಹಿಕಲ್ ಇದ್ದವ್ರು ಹೋಗ್ಬೋದು. ಸಕ್ಕತ್ತಾಗಿದೆ ಪ್ಲೇಸು ಅದು ಈ ಮಾನ್ಸೂನಲ್ಲಿ.
ಇದು ನೋಡಿ, ಇದು ಚಿತ್ರದುರ್ಗ ಡಿಪೋ. ಇದು ಚಿತ್ರದುರ್ಗ ಟು ತುಮಕೂರು. ತುಮಕೂರಿಗೆ ಬಿಟ್ಟಿದ್ದಾರೆ ಚಿತ್ರದುರ್ಗದಿಂದ ತುಮಕೂರು. ಆ್ಯಕ್ಚುಲಿ ಒಳ್ಳೇದಿದೆ, ಯಾಕಂದರೆ ತುಂಬ ಬಸ್ಗಳು ನಾನ್ ಸ್ಟಾಪ್ ಬಸ್ಗಳು ಒಳಗಡೆ ಹೋಗಲ್ಲ ತುಮಕೂರು ಒಳಗೆ. ಈ ಕಲ್ಯಾಣ ಕರ್ನಾಟಕ ಮತ್ತು ವಾಯುವ್ಯ ಕರ್ನಾಟಕ ಬಸ್ಗಳು ಮಾತ್ರ ಹೋಗುತ್ತೆ. ಇಲ್ಲಿ ಈ ಟೈಮಲ್ಲಿ ಜಾಸ್ತಿ ಇರಲ್ಲ ವಾಯುವ್ಯ ಮತ್ತು ಕಲ್ಯಾಣ ಕರ್ನಾಟಕ. ಸೊ ಈ ಟೈಮಲ್ಲಿ ಬೆಸ್ಟ್ ಇದು ಚಿತ್ರದುರ್ಗ ತುಮಕೂರು, ಹಿರಿಯೂರು ಸಿರಾ ತುಮಕೂರು. ಇಂಟರ್ಸ್ಟೇಟ್ ಬಸ್ ಇರಬೇಕಿದು ದಾವಣಗೆರೆದು, Coimbatore. ಎಸ್, Coimbatore ದಾವಣಗೆರೆ ನಿನ್ನೆ ಸಾಯಂಕಾಲ ಬಿಟ್ಟಿರುತ್ತೆ ನೋಡಿ ಇದು Coimbatore ಇಂದ. ನಂಗೆ ಗೊತ್ತಿರಂಗೆ Coimbatore ನೈಟ್ ಟೈಮಲ್ಲಿ ಮತ್ತೆ ಸತ್ಯಮಂಗಲ ಘಾಟ್ ಮೇಲೆ ಬಿಡಲ್ಲ ಅನಿಸುತ್ತೆ. ಇನ್ನೊಂದು ರೂಟ್ ಇದೆ, ಆ ರೂಟಲ್ಲಿ ಬರುತ್ತೆ ಗಾಡಿಗಳು. ಯಾಕಂದರೆ ಟೈಮಿಂಗ್ಸ್ ಇದೆ, ನೈಟ್ ಟೈಮಲ್ಲಿ ಅಲೋ ಇಲ್ಲ. Coimbatore ದಾವಣಗೆರೆ, ದಾವಣಗೆರೆ ಸೆಕೆಂಡ್ ಡಿಪೋ ಅವ್ರದ್ದು ಆಪ್ರೇಟ್ ಮಾಡ್ತಾ ಇರೋದು. Coimbatore ಸತ್ಯಮಂಗಳ, ಸತ್ಯಮಂಗಳ ಹಾಕಿದ್ದಾರೆ. Mysuru, ಮಂಡ್ಯ, ಕುಣಿಗಲ್, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, Coimbatore ದಾವಣಗೆರೆ ಬಸ್. ಅಂತಾರಾಜ್ಯ ಸಾರಿಗೆ ವಾಹನ ಶಕ್ತಿ ಯೋಜನೆ ಇರಲ್ಲ ಇದರಲ್ಲಿ, ಯಾಕಂದರೆ ಇಂಟರ್ಸ್ಟೇಟ್ ಬಸ್ ಅದಕ್ಕೇ. ದಾವಣಗೆರೆ ಘಟಕ. ಆ್ಯಂಡ್ ರೂಟ್ ಕೂಡ ನೋಡಿ, ಹಿರಿಯೂರಿಂದ ಒಳಗೆ ಹೋಗಲ್ಲ ಇದು. ತುಮಕೂರು ಹೋಗಿ ತುಮಕೂರು, ಕುಣಿಗಲ್ಲು, ಮದ್ದೂರು ಹಂಗೋಗುತ್ತೆ. ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, Mysuru, Coimbatore, Mysuru. ಸಣ್ಣದಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ ನೋಡಿ. ಇದು ಚಿತ್ರದುರ್ಗ ಶಿವಮೊಗ್ಗ, ಚಿತ್ರದುರ್ಗ, ಹೊಳಲ್ಕೆರೆ, ಚನ್ನಗಿರಿ, ಶಿವಮೊಗ್ಗ ಈ ರೂಟಲ್ಲಿ ಪ್ರೈವೇಟು ಮತ್ತು K S R T C competition ಇರುತ್ತೆ ಯಾವಾಗಲೂ. ರೂಟಲ್ಲಿ ಕ್ಯಾಬಿನ್ ರೈಡ್ ಮಾಡಬೇಕು ಮಾಡಬೇಕು ಅಂದ್ಕೊತೀನಿ, ಆಗ್ತಾನೆ ಇಲ್ಲ. ತುಂಬ ಜನ ಕೇಳ್ತಾನೆ ಇದ್ರಿ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಬಸ್ ಇದೆ ಇಲ್ಲಿ ಶಿವಮೊಗ್ಗಗೆ. ಮಾರ್ನಿಂಗಲ್ಲೆಲ್ಲ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಒಂದೊಂದು ಬಸ್ ಹೋಗುತ್ತೆ. ಇವನ್ ಕೆ ಪ್ರೈವೇಟ್ ಬಸ್ಗಳು ಅಷ್ಟೇ ತುಂಬ ಇದೆ ಬಸ್ಗಳು. ಯಾವುದಿದೆ city service Davanagere, Chitradurga Davanagere, Sirigere cross, Bharamasagara, I mean ಎಲ್ಲ ಸ್ಟಾಪ್ ಕೊಟ್ಕೊಂಡು ಹೋಗುತ್ತೆ ಬಸ್ ಇದು. ಚಿತ್ರದುರ್ಗ ಡಿಪೋ ಅದು. ಸಿಕ್ಸ್ ಫಾರ್ಟಿ ಫೈವ್ ಟೈಮು. ಇನ್ನೊಂದು ರಾಜಹಂಸ ಬಂದ್ಬಿಡ್ತು ನೋಡಿ ದಾವಣಗೆರೆಯಿಂದ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. ದಾವಣಗೆರೆ, ಚಿತ್ರದುರ್ಗ, Bengaluru. ಇನ್ನೊಂದು ಗಾಡಿ ಬಂದಿದೆ ಇಲ್ಲಿ, ಇಂಟರ್ಸ್ಟೇಟ್ ಬಸ್. ಇದೊಂದು Bengaluru Hubballi bus, B S six Leyland. ಏನು ಬಸ್ ಇಷ್ಟೊಂದು ಖಾಲಿ ಇದೆ? ಹಾವೇರಿ ಡಿವಿಷನ್ದು ಇರ್ಬೇಕು ಗಾಡಿ ಇದು. ಟ್ವೆಂಟಿ ಸೆವೆನ್ Bengaluru ಇಂದ ಬಂದಿರೋದು ನೋಡಿ. ನಂಗೆ ಗೊತ್ತಿರಂಗೆ Bengaluru ಮಧ್ಯರಾತ್ರಿ ಮೂರು ಗಂಟೆ ಹಂಗೆಲ್ಲ ಬಿಟ್ಟಿರುತ್ತೆ ಅನಿಸುತ್ತೆ. ಇದು ನೋಡಿ, ಇಂಟರ್ಸ್ಟೇಟ್ ಬಸ್ ಇದು, ಚಿತ್ರದುರ್ಗ ಟು ಅನಂತಪುರ.
ಸೆವೆನ್ ಫಾರ್ಟಿ ಫೈವ್ ಇದೆ ನೋಡಿ ಬಸ್ಸು. ಚಿತ್ರದುರ್ಗ, ಚಳ್ಳಕೆರೆ, ಮೊಳಕಾಲ್ಮೂರು, ರಾಯದುರ್ಗ, ಅನಂತಪುರ್ ಇಂಟರ್ಸ್ಟೇಟ್ ಬಸ್ಸು ಆಂಧ್ರ ಪ್ರದೇಶಕ್ಕೆ ಹೋಗ್ತಾಯಿದೆ. ಮುಂಡ್ರಿಗಿ ಬಸ್, Bengaluru ಮುಂಡ್ರಿಗಿ, Bengaluru ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೊಟ್ಟೂರು, ಮುಂಡ್ರಿಗಿ. ಇದು ಚಿತ್ರದುರ್ಗ ಡಿಪೋನೇ ಇದು. ಸೆವೆನ್ ಫಾರ್ಟಿ ಫೈವ್ಗೆ ಇಂಟರ್ಸ್ಟೇಟ್ ಬಸ್ಸು. ಏನು ಹೆಣ್ಮಕ್ಳಿಗೆ ಫ್ರೀ ಇಲ್ಲ ಅನಿಸುತ್ತೆ ಇದು. ಎಸ್, ಫ್ರೀ ಇಲ್ಲ, ಮಹಿಳೆಯರಿಗೆ ಉಚಿತ ಪ್ರಯಾಣವಿಲ್ಲ. ಟಾಟಾ ಬಸ್ ಇರಬೇಕಿದು. ಟಾಟಾನಾ? ಸೌಂಡ್ ನೋಡ್ರೆ ಹೆಂಗೆ ಕಾಣಿಸ್ತಿಲ್ಲ. ಎಸ್, ಟಾಟಾ ಬಸ್ಸೇ. Tata K M S built. Chitradurga Anantapur, Chitradurga Mysuru ಗಾಡಿ. ಏಳು ಗಂಟೆ ಬಸ್ ಇರಬೇಕಿದು. ಚಿತ್ರದುರ್ಗ ಟು Mysuru, ಚಿತ್ರದುರ್ಗ, ಹಿರಿಯೂರು, ಹುಳಿಯಾರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ನಾಗಮಂಗಲ, Mysuru. Mysuru bus. Kotenadu to Mysuru ಮಲ್ಲಿಗೆ, ಸಾಂಸ್ಕೃತಿಕ ನಗರಿ. ನೋಡಿ, Mysuru ಗೆ ಎಷ್ಟೊಂದು ರೂಟ್ ಇದೆ. ಈ ರೂಟಲ್ಲಿ ಒಂದು, ಮತ್ತು ನೀವು ಕುಣಿಗಲ್, ಮದ್ದೂರು, ಮಂಡ್ಯ ಮೇಲೂ ಹೋಗ್ಬೋದು.